ಖಂಡಿತವಾಗಿಯೂ ಇದು ಭಕ್ತರಿಗಾಗುವ ಸುದ್ದಿ ಅಲ್ಲ, ಆದರೆ ದೇಶದ ಜನತೆಗೆ ಭಯಾನಕ ಸುದ್ದಿ. ನಿಮ್ಮ ಮೊಬೈಲ್ನಲ್ಲಿ ಗೂಢಾಚಾರ ಹೋಗ್ತಾ ಇದ್ದಾನೆ. ನಿಮ್ಮ ಪ್ರೈವೇಸಿ ನಿಮ್ಮದಲ್ಲ, ನಾವು ಅದನ್ನು ಕದೀತಾ ಇದ್ದೇವೆ, ಅದು ನಮ್ಮ ಹಕ್ಕು ಎಂದು ಹೇಳ್ತಾ ಇದ್ದಾನೆ. ಆ ಗೂಢಾಚಾರನ ಹೆಸರು ಸಂಚಾರ್ ಸಾಥಿ ಆ್ಯಪ್. ಈ ಗೂಢಾಚಾರನನ್ನು ನೇಮಿಸ್ತಾ ಇರೋದು ಸರ್ಕಾರ. ಹೌದು, ಅದಕ್ಕಾಗಿಯೇ ನಾನು ಆರಂಭದಲ್ಲಿ ಹೇಳಿದ್ದು ಇದು ಭಕ್ತರಿಗಾಗುವ ಸುದ್ದಿ ಅಲ್ಲ ಅಂತ. ಈವರೆಗೆ ವಾಟ್ಸಪ್ನಲ್ಲಿ ಫೇಕ್ news, ಫೇಕ್ ಇತಿಹಾಸವನ್ನು ಸೃಷ್ಟಿಸಿ ನಮ್ಮನ್ನು ನಿಯಂತ್ರಿಸುತ್ತಿದ್ದ ಅದೇ ಮಂದಿ ಈಗ ನೇರವಾಗಿ ಸಂಚಾರ್ ಸಾಥಿ ಆ್ಯಪ್ನಿಂದ ನಮ್ಮ ಪ್ರೈವೇಸಿಯನ್ನು ಕಸಿಯಲು ಬರ್ತಾ ಇದ್ದಾರೆ. ಹೀಗೊಂದು ಅನುಮಾನ ಮೂಡ್ತಾ ಇದೆ. ಮೊಬೈಲ್ಗಳ ಮೂಲಕವೇ ದೇಶದ ಪ್ರಜೆಗಳನ್ನು ನಿಯಂತ್ರಿಸುವ, ಅವರನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಪ್ರಕ್ರಿಯೆ ನಡೆಯುತ್ತಿರುವುದು ಉತ್ತರ ಕೊರಿಯಾ, ರಷ್ಯಾ ಮತ್ತು ಚೀನಾದಲ್ಲಿ. ಅದೀಗ ಭಾರತವನ್ನು ಆವರಿಸುವ ಲಕ್ಷಣ ಕಾಣ್ತಾ ಇದೆ. ನಮ್ಮ ಮೊಬೈಲ್ನಲ್ಲಿ ಹತ್ತಾರು ಆ್ಯಪ್ಗಳು, ನೂರಾರು ಆ್ಯಪ್ಗಳು ಬರ್ತವೆ, ಹೋಗ್ತವೆ. ಇದೊಂದು ಆ್ಯಪ್ನಿಂದ ಏನಾಗಲು ಸಾಧ್ಯ ಅಂತ ನಿರ್ಲಕ್ಷಿಸುವಂತಿಲ್ಲ. ಯಾಕಂದರೆ ಈ ಆ್ಯಪ್ ಒಮ್ಮೆ ಇನ್ಸ್ಟಾಲ್ ಮಾಡಿದ ಬಳಿಕ ಮತ್ತೆ ಡಿಲೀಟ್ ಮಾಡುವಂತೆಯೂ ಇಲ್ಲ, ಅನ್ಇನ್ಸ್ಟಾಲ್ ಮಾಡುವ ಆಪ್ಷನ್ ಕೂಡ ಇದರಲ್ಲಿ ಇಲ್ಲ. ಹೀಗೆ ಹೇಳ್ತಾ ಇರೋದು ನಾವಲ್ಲ, ಕೇಂದ್ರ ಸರ್ಕಾರದ ಆದೇಶ. ಭಾರತ್ ಸಂಚಾರ್ ನಿಗಮ್ ಹೊರಡಿಸಿದ ಆದೇಶದಲ್ಲಿ ಹೀಗೇ ಇದೆ. ಮುಂದಿನ ತೊಂಬತ್ತು ದಿನಗಳಲ್ಲಿ ಭಾರತದಲ್ಲಿ ಮಾರಾಟವಾಗುವ ಎಲ್ಲ ಮೊಬೈಲ್ಗಳಲ್ಲಿ ಈ ಆ್ಯಪ್ ಇನ್ಸ್ಟಾಲ್ ಆಗಿಯೇ ಬರಬೇಕು. ಈಗಾಗಲೇ ಯಾವೆಲ್ಲ ಮೊಬೈಲ್ಗಳು ಮಾರುಕಟ್ಟೆಯಲ್ಲಿ ಇವೆಯೋ ಅವುಗಳಲ್ಲಿ ಮುಂದಿನ ನೂರ ಮೂವತ್ತು ದಿನಗಳಲ್ಲಿ ಈ ಆ್ಯಪನ್ನು ಆನ್ಲೈನ್ ಮೂಲಕ ಇನ್ಸ್ಟಾಲ್ ಮಾಡಬೇಕು. ಹೀಗೆಂದು ಕೇಂದ್ರ ಸರ್ಕಾರ ಮೊಬೈಲ್ ಸಿದ್ಧಪಡಿಸುವ ಕಂಪನಿಗಳಿಗೆ ಆದೇಶ ಮಾಡಿದೆ. ವಿದೇಶಗಳಿಂದ ಆಮದು ಮಾಡಿಕೊಂಡು ತರಲಾಗುವ ಮೊಬೈಲ್ಗಳಿಗೂ ಈ ಆದೇಶ ಅನ್ವಯ. ಈಗ ಬಂದ ಮಾಹಿತಿಯ ಪ್ರಕಾರ ಐಫೋನ್ ತಯಾರಿಸುವ ಆಪಲ್ ಕಂಪನಿ ಸರ್ಕಾರದ ಈ ಆದೇಶವನ್ನು ಪ್ರಶ್ನಿಸಿದೆ, ಪ್ರಶ್ನೆ ಮಾಡಿದೆ. ನಮ್ಮ ಗ್ರಾಹಕರ ಪ್ರೈವೇಸಿಗೆ ಧಕ್ಕೆ ತರುವ ಹೊರಗಿನ ಯಾವುದೇ ಆ್ಯಪ್ಗಳನ್ನು ನಾವು ಇನ್ಸ್ಟಾಲ್ ಮಾಡಲ್ಲ ಅಂತ ಅದು ಹೇಳಿದೆ. ಕೇಂದ್ರ ಸರ್ಕಾರ ಹೇಳುವುದು ನಿಮ್ಮ ಸುರಕ್ಷತೆಗಾಗಿ ಈ ಆ್ಯಪ್ ಅಂತ. ನಿಮ್ಮ ಮೊಬೈಲ್ ಕಾಣೆಯಾದರೆ ಹುಡುಕಿಕೊಡಲು, ನಿಮಗೆ ಫ್ರಾಡ್ಗಳು ಆಗುವುದನ್ನು ತಪ್ಪಿಸಲು ಈ ಆ್ಯಪ್ ಸಿದ್ಧಪಡಿಸಲಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ತದೆ. ಇದು ಅನ್ಇನ್ಸ್ಟಾಲ್ ಮಾಡಲಾಗದ ಆ್ಯಪ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆಡಳಿತಗಾರರು ಇದನ್ನು ಹೇಗೆ ಬೇಕಾದರೂ ಬಳಸ್ಕೊಳ್ಬಹುದು ಅಂತ ಅನುಮಾನ, ಆತಂಕ ವಿರೋಧ ಪಕ್ಷಗಳವರದ್ದು. ಒಬ್ಬ ಜಾಗೃತ ನಾಗರಿಕರಾಗಿ ಇಂತಹ ಅನುಮಾನ ನಮ್ಮದು ಕೂಡ ಆಗಿರಬೇಕು. ಇಂತಹ ಅನುಮಾನ, ಆತಂಕ ನಿಮ್ಮಲ್ಲಿ ಬರುವುದಿಲ್ಲ ಅಂತಾದರೆ ನಾವು ಎಲ್ಲಿ ಹೋಗ್ತಾ ಇದ್ದೇವೆ, ನಾವು ಏನು ಮಾಡ್ತಾ ಇದ್ದೇವೆ, ಯಾರೊಂದಿಗೆ ಮಾತನಾಡ್ತಾ ಇದ್ದೇವೆ, ಯಾರೊಂದಿಗೆ ಚಾಟ್ ಮಾಡ್ತಾ ಇದ್ದೇವೆ, ನಾವು ಯಾವ ವಿಷಯಕ್ಕೆ ಆದ್ಯತೆ ಕೊಡ್ತಾ ಇದ್ದೇವೆ, ಎಲ್ಲವೂ ಐದು ನಿಮಿಷಕ್ಕೊಮ್ಮೆ ಸಂಗ್ರಹಿಸಲ್ಪಡುತ್ತದೆ. ಉತ್ತರ ಕೊರಿಯಾದಲ್ಲಿ ಹಾಗೆ ಆಗ್ತಾ ಇರೋದು. ಐದು ನಿಮಿಷಕ್ಕೊಮ್ಮೆ ನಿಮ್ಮ ಮೊಬೈಲ್ ಸ್ಕ್ರೀನ್ಶಾಟ್ ಒಂದು ಫೈಲ್ನಲ್ಲಿ ಸೇವ್ ಆಗ್ತದೆ. ಆದರೆ ಈ ಫೈಲ್ ನೀವು ಓಪನ್ ಮಾಡುವಂತಿಲ್ಲ. ಅದರ ನಿಯಂತ್ರಣ ನೇರವಾಗಿ ಆಡಳಿತಗಾರರ ಬಳಿ ಇರ್ತದೆ. ಸಂಚಾರ್ ಸಾಥಿ ಆ್ಯಪ್ ಇಂತಹದ್ದೇ ದುರುದ್ದೇಶದಿಂದ ಮೊಬೈಲ್ಗಳಲ್ಲಿ ತುರುಕಲಾಗ್ತಿದೆ ಅಂತ ಹೇಳಿ ಆರೋಪ ಅಂತ ಅದನ್ನು ನಿರಾಕರಿಸಿ ನಾವು ಸುಮ್ಮನೆ ಇರಬಹುದಾ?
ವೀಕ್ಷಕರೇ, ಒಮ್ಮೆ ನೀವು ಯೋಚಿಸಿ, ಯಾವ ಆ್ಯಪನ್ನು ಡಿಲೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ವೋ, ಯಾವ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಖುದ್ದು ಸರ್ಕಾರವೇ ಆದೇಶ ಹೊರಡಿಸ್ತದೆಯೋ, ಹಾಗಾದರೆ ಅದರಲ್ಲೇನೋ ಕುತಂತ್ರ ಇದೆ ಅಂತ ನಿಮಗೆ ಅನಿಸೋದಿಲ್ವೇ? ಈ ವಿಷಯವನ್ನು ನಾಗರಿಕರು ಯಾವಾಗ ಪ್ರಶ್ನೆ ಮಾಡಲಿಕ್ಕೆ ಆರಂಭ ಆದರೋ, ವಿರೋಧ ಪಕ್ಷದವರು ಲೋಕಸಭೆಯಲ್ಲಿ ಸಂಚಾರ ಸಾಥಿ ಬಗ್ಗೆ ಆತಂಕ ವ್ಯಕ್ತಪಡಿಸಿದರು. ಆಗ ಕೇಂದ್ರೀಯ ಸಂಚಾರ ಮಂತ್ರಿ ಜ್ಯೋತಿರಾದಿತ್ಯ ಸಿಂಧ್ಯಾ ಮಾಧ್ಯಮದ ಎದುರು ಬಂದರು. ಅವರು ಸಂಚಾರ್ ಸಾಥಿ ಆ್ಯಪನ್ನು ಅವಶ್ಯಕತೆ ಇರುವವರು ಇನ್ಸ್ಟಾಲ್ ಮಾಡಬಹುದು, ಬೇಡದೇ ಇದ್ದವರು ಡಿಲೀಟ್ ಮಾಡಬಹುದು ಅಂತ ಹೇಳಿದರು.
तो इसे एक्टिवेट मत करो।
ऑप्शनल हो,
आ, सु, सुनिए ना, अगर आप इसको अपने फोन पे रखना चाहते हो तो रखो, अगर आप इसको डिलीट करना चाहते हो तो डिलीट करो। जिस तरीके से उदाहरण के तौर पर आपके फोन पे जब आप फोन खरीदते हो तो उस पर कई ऐप्स आ जाती हैं, जैसे गूगल मैप्स भी आ जाता है। अब आपको गूगल मैप इस्तेमाल नहीं करना है तो आप डिलीट कर लो, अगर आपको संचार साथी इस्तेमाल नहीं करना है तो डिलीट कर दो।
इसका मतलब ये ऑप्शनल है सर।
ऑब्वियसली डिलीट कर सकते हो आप, कोई प्रॉब्लम नहीं है।
सर, लेकिन विपक्ष का तो ये क्लेरिफिकेशन अभी तक this is use
तो बात का बतंगड़ एक एक मिनट एक मिनट, ये customer protection की बात है और हर भ्रम को मैं तोड़ने की कोशिश कर रहा हूं। आपको डिलीट करना है तो आप डिलीट कर दोगे, आप कोई मैंडेटरी नहीं है। आप अगर रजिस्टर नहीं करना चाहते हो, मतलब कि उदाहरण के तौर पे इस ऐप का उपयोग नहीं करना चाहते हो, तो रजिस्टर मत करो, वो डॉर्मेंट रहेगा।
sir, इसका मतलब
डिलीट करना है तो डिलीट कर लो। पर पर क्या हो, एक मिनट, पर हर व्यक्ति को देश में नहीं मालूम कि मुझे फ्रॉड से प्रोटेक्ट करने के लिए, मुझे आ, चोरी से प्रोटेक्ट करने के लिए ये ऐप है।
इसका मतलब जी,
तो हर व्यक्ति तक ये ऐप पहुंचाना हमारी जिम्मेदारी है। अगर आपको डिलीट करना है तो डिलीट कर दो, नहीं इस्तेमाल करना है तो रजिस्टर मत करो। जब आप रजिस्टर करोगे तभी तो एक्टिव होगा, रजिस्टर नहीं करोगे तो इनएक्टिव होगा।
इसका मतलब संचार साथी ऐप हम डिलीट कर सकते हैं अपने फोन में यदि हम नहीं रखना चाहते,
सिर्फ इनबिल्ट सिर्फ इन सिर्फ
बिल्कुल डिलीट कर सकते हो आप।
ऑप्शनल है सर।
इनबिल्ट ऑप्शन है, उसे आप डिलीट कर सकते हैं।
आप उसको जिस तरीके से अपने फोन पे दूसरे ऐप को दबाओगे और कहोगे डिलीट, वैसे इसको भी दबा सकते हो और कह सकते हो डिलीट।
ಅವರು ಬಾಯಿ ಮಾತಿನಲ್ಲಿ ಹೇಳಿದ ಮಾತ್ರಕ್ಕೆ ಎಲ್ಲವೂ ಸರಿಯಾಗಲ್ಲ. ಯಾಕಂದರೆ ಸರ್ಕಾರಿ ಆದೇಶವೇ ಇದೆ, ಅದನ್ನು ಬೇಕಾದರೆ ನೀವು ಓದ್ಕೊಳ್ಳಿ. ಅದರಲ್ಲಿ ಈಗಲೂ ಡಿಲೀಟ್ ಮಾಡುವಂತಿಲ್ಲ, ಅನ್ಇನ್ಸ್ಟಾಲ್ ಮಾಡುವಂತಿಲ್ಲ ಎಂಬ ಆದೇಶವೇ ಇದೆ. ಒಂದನೇ ಡಿಸೆಂಬರ್ಗೆ ಈ ಆದೇಶ ಬರ್ತದೆ. ಎರಡನೇ ಡಿಸೆಂಬರ್ನಲ್ಲಿ ರೈಟರ್ಸ್ನಲ್ಲಿ ಈ ಸುದ್ದಿ ಪ್ರಕಟವಾಗ್ತದೆ. ಇದು ದೇಶದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸ್ತದೆ. ಡಿಸೆಂಬರ್ ಮೂರರಂದು ಕೇಂದ್ರೀಯ ಸಂಚಾರ ಮಂತ್ರಿ ಇದು ಡಿಲೀಟ್ ಮಾಡಬಹುದು ಮತ್ತು ಅನ್ಇನ್ಸ್ಟಾಲ್ ಮಾಡಬಹುದು ಅಂತ ಹೇಳ್ತಾರೆ. ಆದರೆ ಆದೇಶ ಬದಲಾದ ಬಗ್ಗೆ ಅಧಿಕೃತ ಮಾಹಿತಿ ಈವರೆಗೂ ಬಂದಿಲ್ಲ. ಒಂದು ವೇಳೆ ನೀವು ಗೋಧಿ ಮೀಡಿಯಾವನ್ನೇ ನೋಡುವವರು ಆಗಿದ್ದರೆ ಈವರೆಗೆ ಈ ಸುದ್ದಿ ನಿಮ್ಮ ಗಮನಕ್ಕೇ ಬರ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಹೇಳೋದು, Sanmarga News ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈಗಲೇ ಜಾಗೃತರಾಗದಿದ್ದರೆ ನಿಮ್ಮ ಸಣ್ಣದೊಂದು ಮೆಸೇಜ್ ಕೂಡ ಸಂಕಷ್ಟಕ್ಕೆ ಸಿಲುಕಿಸುವ ಅಪಾಯ ಇದೆ. ನಿಮ್ಮ ಮೇಲೆ ಯಾವಾಗ ಬೇಕಾದರೂ E D, I T, C B I police ದಾಳಿ ಮಾಡಬಹುದು, ವಿಚಾರಣೆಗೆ ಕರೆಸಬಹುದು. ಈ ಸನ್ನಿವೇಶನ ಒಮ್ಮೆ ಕಲ್ಪಿಸಿಕೊಂಡು ನೋಡಿ.
ಈಗ ನಾವು ಹೇಳ್ತಾ ಇರುವುದು ನೀವು ಯೋಚಿಸ್ತಾ ಇರುವುದನ್ನು ಒಮ್ಮೆ ಈ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ನೋಡಿ. ಈಗ ನಾವು ಯೋಚಿಸ್ತಾ ಇರುವುದು ಸರಿ ಅಂದಾಗಿದ್ದರೆ ಮನೆಯಲ್ಲೂ ಕೂಡ ಸರ್ಕಾರದ ಬಗ್ಗೆ ವಿಮರ್ಶೆ ಮಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಸರ್ಕಾರದ ಹೆಸರು ಬರುತ್ತಲೇ ಎಲ್ಲರೂ ಮೌನಕ್ಕೆ ಜಾರಬೇಕಾದ ಪರಿಸ್ಥಿತಿ ಬರಬಹುದು. ಕೇವಲ ಕಳೆದು ಹೋದ ಕಳುವಾದ ಫೋನ್ ಹುಡುಕುವುದಕ್ಕಾಗಿ ಈಗಾಗಲೇ ಸಂಚಾರ್ ಸಾಥಿ ಆ್ಯಪ್ ಇದೆ. ಅದರ ಮೂಲಕ ಬಹಳಷ್ಟು ಫೋನ್ಗಳನ್ನು ಹುಡುಕಲಾಗಿದೆ. ಹಾಗಿರುವಾಗ ಮೊಬೈಲ್ನಲ್ಲಿ ಪರ್ಮನೆಂಟಾಗಿ ಜೋಡಿಸುವ ಆ್ಯಪ್ ಅಗತ್ಯ ಆದರೂ ಏನಿದೆ? ಸೈಬರ್ ಸೆಕ್ಯೂರಿಟಿಯ ಉದ್ದೇಶಕ್ಕಾಗಿ ಈ ಆ್ಯಪ್ ಸಿದ್ಧಪಡಿಸಲಾಗಿದೆ ಅಂತ ಹೇಳ್ತಾರೆ. ಯಾವ ರೀತಿಯ ಸೆಕ್ಯೂರಿಟಿ ಅಂತ ಈವರೆಗೆ ಸ್ಪಷ್ಟನೆ ಬಂದಿಲ್ಲ. ಯಾರಿಗೂ ಯಾವಾಗ ಬೇಕಾದರೂ ಜೈಲಿಗೆ ತಳ್ಳುವ ಸೆಕ್ಯೂರಿಟಿಯೇ? ಇಂಥದ್ದೊಂದು ಅನುಮಾನ ಈ ಹೊತ್ತಿನಲ್ಲಿ ಬರ್ತಾ ಇದೆ. ಈ ಆ್ಯಪ್ ನಾಳೆ ಹೇಗೆ ಬಳಕೆ ಆಗುತ್ತದೆ ಅಂತ ಈಗಲೇ ಹೇಳುವಂತಿಲ್ಲ. ಸರ್ವರ್ ಅಪ್ಡೇಟ್ ಮಾಡುವ ನೆಪದಲ್ಲಿ ಹೇಗೆ ಬೇಕಾದರೂ ಇದನ್ನು ಬಳಸ್ಕೊಳ್ಬಹುದು. ಯಾಕಂದರೆ ಈಗಿರುವ ಆದೇಶದಂತೆ ನಾವು ಅದನ್ನು ಅನ್ಇನ್ಸ್ಟಾಲ್ ಮಾಡುವಂತಿಲ್ಲ. ಅದಕ್ಕಾಗಿಯೇ ಪ್ರಿಯಾಂಕಾ ಗಾಂಧಿ ಹೇಳ್ತಾ ಇರೋದು, ಇದನ್ನು ನಾಗರಿಕರು ವಿರೋಧಿಸಬೇಕು, ತಮ್ಮ ಪ್ರೈವೇಸಿಯ ಬಗ್ಗೆ ಧ್ವನಿ ಎತ್ತಬೇಕು. ಇಬ್ಬರ ನಡುವಿನ ಮಾತುಕತೆ ಸರ್ಕಾರದವರು ಯಾಕೆ ಕೇಳಬೇಕು, ಯಾಕೆ ಅವರಿಗೆ ತಲುಪಬೇಕು, ಹೀಗಂತ ಪ್ರಿಯಾಂಕಾ ಗಾಂಧಿ ಪ್ರಶ್ನಿಸ್ತಾರೆ.
It a snooping app, so you know what it is then. But you said snooping app, so it is a snooping app. I mean, clearly, it's ridiculous. Now, where else do they want to, you know, I mean, citizens have their right to privacy. Even all of you must be having a right to privacy to send your own messages to family, friends without the government looking at everything. It's, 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 it's not just one thing. It's not just snooping on the telephones. It's, it's overall. They are turning this country into a dictatorship.
ಫ್ರಾಡನ್ನು ತಡೆಯಬೇಕು ಅನ್ನೋದು ನಿಮ್ಮ ಅರ್ಥ ಆಗಿದ್ದರೆ ಅಥವಾ ನಿಮ್ಮ ಉದ್ದೇಶ ಆಗಿದ್ದರೆ ನಾಗರಿಕರ ಮೊಬೈಲ್ನಲ್ಲಿ ಹೋಗಿ ಗೂಢಾಚಾರಿಕೆ ಮಾಡೋದಲ್ಲ ಅಂತ ಅವರು ಪ್ರಿಯಾಂಕಾ ಗಾಂಧಿ ಪ್ರಶ್ನಿಸ್ತಾರೆ. ಕೊರೋನಾ ಓಡಿಸುವುದಕ್ಕಾಗಿ ಚಪ್ಪಾಳೆ ತಟ್ಟಿದ ಹಾಗೆಯೇ ತಟ್ಟೆ ತಟ್ಟಿದ ನಾಗರಿಕರಿಗೆ ಪ್ರಿಯಾಂಕರ ಮಾತು ಈಗ ಅರ್ಥವಾಗಲಿಕ್ಕಿಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.